ಹೆಂಡ ಕುಡಿದಾಗ ಖಂಡ ತಿಂದಿದ್ರ ಬಾಯಿ ರುಚಿನ ಆಗುದಿಲ್ಲ. ಒಂದು ಗೋಪಿ ಹೆಂಡ ಮುಗಿದ್ರಾಗ ಒಂದು ಟಗರಿನ ತೊಡಿ ಕಂಡ ಮುಗಿದ ಹೋಗತೈತಿ. ಸಿಂಧೂರ ಲಕ್ಷ್ಮಪ್ಪನ ಟೋಯಾಗ ಕುಡಿಯಾಕ ತಿನ್ನಾಕ ಸೋರು ನನ್ನ ಮಗ ಅಂದ್ರ ಈ ನಿಡೋಣಿ ದುಂಡ್ಯಾನ ನರಸಪ್ಪನ ಸಾವನ್ನ ಗೋಪಾಲನ ನನ್ನಷ್ಟು ತಿನ್ನುದಿಲ್ಲ. ಹೋಗಿ ಮಲ್ಕೊಂಡು ಬಿಟ್ಟು ಅಲ್ಲಿ ಗಿಡದ ಬುಡಕ. ನಂದಿನ್ನು ಯಾವಾಗ ಮುಗಿದೋ ಹೆಂಡ ಕುಡಿದು ಖಂಡ ತಿನ್ನೋದು.
ಲಕ್ಷ್ಮೀ ಅಣ್ಣ, ಎಲ್ಲದಿ ಬಾರಪ್ಪ, ಬುತ್ತಿ ತಂದಿನಿ.
ಈಗ ಬಂದಿಲ್ವಾ ಬಸವ, ನೀ ಬರ್ತಿ ಅಂತ ದಾರಿ ಕಾದು ಕಾದು ನಿನ್ನೆ ಕಡಿದು ಅರ್ಧ ಟಗರಿನ ಮಾಂಸಿತ್ತು ಹೊಲಾಗಿತ್ತಂತ ಅದನ್ನ ತಿಂದು ಕುಡಿದು ಮಲಗಿದೀವಿ. ನಂದು ಹೊಟ್ಟಿ ಬಹಳ ಹಸುದಿತ್ತು, ಇನ್ನಷ್ಟು ಕುಡಿದ ಇನ್ನೊಂದು ತಿಂದು ಮಲಗಿದ್ರಾತು ಅಂತ ಈಗ ಅಲ್ಲ. ನೀ ಎಷ್ಟೊತ್ತಾಗ ಮಾಡಿದಿ ಬುದ್ಧಿ ತರಕ?
ಅಯ್ಯ, ನಾ ಈಗ ದೌಡ ಬರಕಂದ್ ಬರಾಕತ್ತಿದ್ನಪ್ಪ. ಬರೋ ದಾರಾಗ ಇಬ್ರು ಪೊಲೀಸರು ಗಂಟು ಬಿದ್ರು. ಮತ್ತೆಲ್ಲಿ ಸಂಸ್ಥೆ ಪಟ್ ನನ್ನ ಎಳ್ಕೊಂಡು ಹೋಗ್ತಾರ ಅಂತೇಳಿ ಅವ್ರ ಕಣ್ ತಪ್ಸಕ್ ಹೋಗಿ ಊರ್ ದಾರಿ ಹಿಡ್ದೆ, ಮತ್ತ ಮ್ಯಾಲಿನ ದಾರಿ ಹಿಡ್ಕೊಂಡು ವಾಪಸ್ ಬಂದೆ. ಹೌದಾ, ಅಣ್ಣ ಇಲ್ತಾನ ನೆವಣಿ ಅನ್ನ ತಂದಿನಿ, ಮಜ್ಗಿ ತಂದಿನಿ, ಕರಿ ಅನ್ನ ಊಟ ಮಾಡ್ತಾನ.
ಏ ಕರಿನಂತ ಬಾ, ಇಲ್ಲಿಡು ಬುತ್ತಿನ ಹಿಡಿ. ನಮ್ಮ ಮಜ್ಜಿಗೆ ಒಂದಿಷ್ಟು ಕುಡಿಯಲ್ಲ ನೋಡ್ರಿ ಹೆಂಗದಾವ.
ಯಾಕಪ್ಪ ದುಂಡಪ್ಪ, ಎತ್ತರ ಮಾತಾಡಕತ್ತಿಯಲ್ಲ? ನಾ ಏನ್ ಹೆಂಡ ಕುಣೆ ಕಾಣಕತ್ತೀನಿ ನಿನ್ ಕಣ್ಣಿಗೆ? ಅಲ್ಲ, ನೀ ನನಗೆ ಹೆಂಡ ಕುಡ್ಸಕತ್ತಿಯಲ್ಲ, ನೋಡಿದ ಮಂದಿ ನಿನಗೆ ಏನ್ ಅಂದಾರ? ಕರಿಲೆ ನಮ್ಮ ಅಣ್ಣನ.
ಲೇ ಅಣ್ಣನ ತಂಗಿ ಗಾಣಿಗಾರ ಬಸಿ ಕಿಮ್ಮಟಣ್ಣಿ ಬಸಿ ಏನ್ ಚಂದ ಕಾಣ್ತೀನಿ ನೀನು. ನಿನ್ನ ಹಿಡಿದ
ಸಣ್ಣ ಜಾಟವನ ನಿನ್ನ ಬಾಯಾಗ ನನ್ನ ಕಾಲ್ ಬರಿ ತುರುಕ. ಯಾಕ್ಲಾ ತಲೆ ಕೆಟ್ಟಂಗ್ ಬಾಳ್ ಮಾತಾಡಕತ್ತಿಯಲ್ಲ, ಎತ್ತರ ಮಾತಾಡ್ತಿಲ್ಲ ಮೂಳ ಹೊಳೆ ಮೂಳ.
ಕಾಲ್ಮರಿ ಒಂದು ಜೋಡಿ ಇಡಬೇಡ ನೀ, ಹತ್ತು ಜೋಡಿ ಇಡ. ಆದ್ರ ಈಗ ಸದ್ಯ ಮಾತ್ರ ನೀನು ನನ್ನವಳಾಗಕ ಬೇಕು.
ನಾನು ಬಿಟ್ಬಿಡು, ನಮ್ಮ ಅಣ್ಣನ ಕರಿತೀನಿ.
ಬಿಡು ಬಸ್ಸಕ್ಕರ್ ಸೀರಿ ಸೆಳಗನ ಕಣ್ಣು ನೆತ್ತಿ ಮೇಲೆ ಬಂದ ಮೇಲೆ ಬಿಡು ಬಸ್ಸಕ್ಕರ್ ಕೈನ.
ಲೇ ನರ್ಸ, ನಾನು ಬಂಡನ ನೀನು ಬಂಡನ ಲೇ ಮಗನ. ಅಷ್ಟು ಗಂಡಸ್ತನ ಇದ್ರ ಮಗನ ಶೆಡ್ಡು ಹೊಡೆಬಾರ್ದು.
ದುಂಡ್ಯಾ, ಒಂದ್ ಮಾತು ಹೇಳೀಗ, ಮಾಡಿದ್ದು ತಪ್ಪಾತು ಅಂತ ಬಸ್ಸಕ್ಕರ್ ಕೈ ಬಿಟ್ಟು ಹೋಗಿ ಕಾಲ್ ಹಿಡ್ಕೋತೀಯೋ ಏನು ಯಮನ್ ಹಂತಕ್ಕೆ ನಿನ್ನ ಜಾಗ ನೋಡ್ಕೋತೀಯೋ?
ಏ ದುಂಡ್ಯ ನರ್ಸ, ಅಷ್ಟು ಗಂಡಸ್ತನ ಇದ್ರ ಬಾರ್ಲೆ ಮಗನ ನೋಡೇ ಬಿಡ್ತೇನೆ.
ದುಂಡ್ಯಾ, ಇಲ್ಲಿವರೆಗೂ ನಮ್ಮ ಮಾವನ ಮುಖ ನೋಡಿ ನಿನ್ನನ್ನು ಕಾಯ್ಬೇಕಾಯ್ತದೆ. ನಮ್ಮ ಗುಂಪಿನಲ್ಲಿ ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಚ್ಚಿದ್ರ ನೀನಲ್ಲಲೇ ನನ್ನನ್ನು ಹುಟ್ಟಿಸಿದ ತಂದೆ ನಾನು ಬಿಡುವುದಿಲ್ಲ. ದುಂಡ್ಯಾ, ನನ್ನ ಗಂಡಸ್ತನಕ್ಕೆ ಸವಾಲ್ ಹಾಕ್ತೀಯಲ್ಲೇ, ಹೆಣ್ಣು ಬೇಕೆಲ್ಲೇ ನನಗೆ ಹೆಣ್ಣು?
ಏ ನರ್ಸ,
ಹೆಣ್ಣು ಮಕ್ಕಳ ಶೀಲಕ್ಕೆ ಕೈ ಹಚ್ಚಿ ಬದುಕುವ ಗಂಡು ಈ ನರ್ಶ ಜೀವದಿಂದ ತಲೆ ಎತ್ತಿ ತಿರುಗಲಾರ.
ಏ ನರ್ಸ, ಏ ಏನ್ ಮಾಡ್ತೀನಿ ದುಡ್ಡಲ್ಲ ಲೇ ತಮ್ಮನ ಸಹಿತವಲ್ಲ ಲೇ ಲೇ ಕರೆದು ಬಿಟ್ಟಲ್ಲ ಇವನ್ನ, ಕರೆದು ಬಿಟ್ಟಲ್ಲ. ಏನ್ ಮಾಡ್ತೀನಿ?
ಮಾವ, ಈ ದುಂಡ್ಯ ಏನ್ ಮಾಡಿದ ಅನ್ನೋದನ್ನ ಇವನ ಕೈ ಹಾಕ್ಸಕ್ಕೆ ಹಣ್ಣ ಬಸ್ಸಕ್ಕಕ್ಕೆ ಮಾವ ಹೇಳ್ತಾರ. ನನಗೆ ಎಚ್ಚರ ಆಗಿ ಬರೋದು ಸ್ವಲ್ಪ ತಡ ಆಗಿದ್ರು ಈ ಬಸ್ಸಕ್ಕನ್ ಮಾಡ ಮಣ್ಣುಗೂಡ್ ಹೋಗ್ತತ್ ಮಾವ, ಮಣ್ಣುಗೂಡ್ ಹೋಗ್ತತ್ತು.
ಹೌದೇನ, ಈ ನರ್ಸಪ್ಪ ಬರ್ದ ಹೋಗಿದ್ರ, ಆ ದುಂಡನಿ ನನ್ ಕಾಪಾಡ್ಕೊ ಹೋಗಿದ್ರ ಇಷ್ಟೊತ್ತಿ ನನ್ನ ಮಾನ ಕಳ್ಕೊಂಡು ಮನೆಗೆ ಹೋಗ್ಬೇಕಾಗಿತ್ತ ಏನ.
ಹೌದಾ? ಕೆಟ್ಟ ಹುಳ ತಮ್ಮ ಹೊಟ್ಟಿಗಿರ್ಲಿ ಇಲ್ದ ಇರ್ಲಿ, ಇದ್ದಿದ್ರಾಗ ಬಂದು ತುತ್ತು ಮಾಡಿ ಉಳಿಸಿ ಹೋಗುವಂತ ಅತ್ತಂಗಿ ಹಸಿಲೆ ಕೈ ಹತ್ತಾವ ಅವನ ಇದ್ರು ಅವನ್ ಹಿಂಗ ಮಾಡ್ಬೇಕು. ಅದ್ರಾಗ ಸಿಂಧೂರ್ ಲಕ್ಷ್ಮಣ ಅಂದ್ರ ಎಷ್ಟೋ ಬಡ ಹೆಣ್ಮಕ್ಳು ಬಂದು ತಮ್ಮ ಕಷ್ಟ ನನ್ನ ಮುಂದೆ ಹೇಳಿ ಕಣ್ಣೀರ್ ಹಾಕ್ತಾರ. ನಮ್ಮಲ್ಲಿ ಇಂಥ ಕೆಟ್ಟ ಬುದ್ಧಿ ಇದ್ದಿದ್ರ ಎಂದೋ ನಾವು ಹೆಣ್ಮಕ್ಳ ಪಾಪ ಕತ್ತಿ ಸುಟ್ಟು ಬೂದಿ ಆಗ್ತಿದ್ದೀವಿ. ನರ್ಸ್ಯ, ಏ ನರ್ಸ್ಯ, ಬರ್ಕೊಂಡು ನರ್ಸ್ಯ, ಬಸವನ ಪಾಲ್ ದೇವರಪ್ಪ ನೀನು, ಬಸವನ ಪಾಲ್ ದೇವರು. ಬಸವ, ನಮ್ಮಿಂದ ತಪ್ಪನ್ನ ಮರ್ತು ಬಿಡವ. ಸಿಂಧೂರ್ ಲಕ್ಷ್ಮಪ್ಪ ಬುದ್ಧಿ ಕೊಡಾಕ ಹೋಗಿ ಹಿಂಗಾತು ಅಂತ ನೀ ಮಾತು ಬರೆದು ಬಿಡಬೇಡವ. ಮೇಲಿಂದೆಲ್ಲ ಬಂದು ಹೋಗವ್ವ. ಅವ್ವ, ಇದು ಕಾಲ್ ಬಿಟ್ಟಿಲ್ಲವ ಬಂದು. ಲೇ, ಯಾರು ಹೋಗಿಲ್ಲ ಅಂತ ಅವನ್ನ ಈಗ ಮಣ್ಣು ಮುಚ್ಚೋಣ. ಏ ಶಾಂತಕಪ್ಪ,
ನಾ ಮಣ್ಣು ಮುಚ್ಚಿ
ಏ ತಗೋರೋ. ಲೇ ಗಂಗವ್ವ, ಈ ಹೆಣ್ಮಗಳು ಯಾರು ಇಷ್ಟೊತ್ತಾಗ ಇಲ್ಲಿ ಯಾಕೆ ಕರ್ಕೊಂಡ್ ಬಂದಿ?
ಈಕಿ ಹೆಸರು ಏನು? ನಿನ್ನ ಹೆಸರು? ಆ ಸೀತಾವ ಅಂತ ಕೊರ ಕೊರವನೂರಕ್ಕೆ ಅಂತ.
ಏನವ್ವ ಕೊರೆಯವನೂರು ಇದ್ದಿದ್ರೆ ಮರಿ ಮಾಡಿ ಹೇಳ್ತೀಯಲ್ಲವ? ಇಲ್ಲೆಲ್ಲ ನಡೆದದ್ ನೋಡಿ ಹೆದರಿದೆ ತಂಗಿ, ಹೆದರ ಬೇಡ ತಂಗಿ, ಧೈರ್ಯದಿಂದಿರು. ನಾನಿಲ್ಲಿ ಒಡ ಹುಟ್ಟಿದನ್ನ ಅಂತ ತಿಳ್ಕೊಂಡು ಮುಂದಕ್ಕೆ ಬಂದು ಹೇಳು. ಅವ್ವ, ಯಾರವ್ವ ನೀನು?
ಏನ ಹೆದರ್ ಬಿಟ್ಟಾಳಕಿ. ಆಮೇಲೆ ಹೇಳ್ತಾ ಕುದ್ರ ಬಾಳ ಹೆದ್ರ.
ಅಲ್ಲವಾ, ನಾವು ಆಕೆಗೆ ಏನು ಮಾಡೋದಿಲ್ಲ.
ಏನ ಈಕಿ ಸೀತವ್ವ ಅಂತೇಳಿ ಕೊರೆವನೂರಕ್ಕೆ ಹೆದರಿದ್ಲ ಅದಕ್ಕೆ ಕರ್ಕೊಂಡ್ ಬಂದಿನ.
ಹಗಲೆಲ್ಲ ಕೊರೆಯವನೂರು ಕೊರೆಯವನೂರು ಅಂತ ಮರಿ ಮಾಡಿ ಹೇಳ್ತಿದ್ದೀಯಲ್ಲವ? ಅಲ್ಲ ಬಸವ, ಅದೇನೇ ಇರ್ಲಿ ವಿಚಾರ ಮಾಡೋನು. ನೀವು ಒಬ್ಬಕ್ಕೆ ಬಂದಿಲ್ಲವ? ಮುನ್ನೂರು ಬಾಳಪ್ಪ ಬರ್ಲಿಲ್ಲೇನು? ಹದಿನೈದು ದಿವಸದ ಮೇಲೆ ಆತಿ ನಮ್ಮಕ್ಕ ಯಾಕೆ ಬಂದಿಲ್ಲ ಅಂತ ನನಗೆ ವ್ಯಸನ ಆಗಿತ್ತವ. ಯಾಕೆ ಬಂದಿಲ್ಲ ಆಕಿ?
ಅಯ್ಯ, ಆಕಿನ ಮಗಳು ಬಂಗಾರವ್ವ ಮೊನ್ನೆ ಹಡ್ದಾಳಪ್ಪ, ಗಂಡು ಕೂಸ್ ಹಡ್ದಾಳ. ಆ ಬಾಣೆತನ ಮಾಡಾಕ ಬಾಳ ತಡಾಗತ್ತ, ಅದಕ್ ಬರಾಕ್ ಆಗಂಗಿಲ್ಲ, ನೀ ಒಬ್ಬಕಿನೇ ಹೋಗು ಅಂದಳು. ನಿನ್ನೆ ಮೊನ್ನೆದ್ರಾಗ ಆಕಿನ ಮಗಗ್ ಹೆಸರಿಡ್ತಾರಂತ, ನಿನ್ ಹೆಸರೇ ಇಡ್ತಾರಂತ, ಲಕ್ಷ್ಮಣ ಅಂತ. ಆ ಹೆಸರಿಟ್ಟು ಗುಗ್ಗುರಿ ತಂದ್ರು ತಂದ್ರು ತರ್ಬೋದು. ಏನ ನನ್ಗ ಬಾಳ್ ಹೊತ್ತಾಯ್ತು, ಕತ್ಲಾಗಕತ್ತೈತಿ, ನಾನ್ ಹೋಗ್ತೀನಪ್ಪ.
ಎಲ್ಲಿ ಹೋಗ್ತೀವ? ಇಲ್ಲೇ ಇದ್ಬಿಡು,
ಎಲ್ಲಿ
ಇಲ್ಲೇ ಇದ್ಬಿಡವ, ಕತ್ಲಾಗೈತಿ.
ಏ ಹೋಗಂತೀರ ಯವ್ವ.
ಬ್ಯಾಡಪ್ಪ. ಏ ಬ್ಯಾಡವಾ, ನನ್ಗ್ರಿ ಆ ಊರಿಗೆ ಹೋಗ್ಯಾನ ಮಗ ಒಬ್ಬನ ಅದಾನ ಮನ್ಯಾಗ, ಮನ್ಯಾಗ ಯಾರೂ ಇಲ್ಲ. ಬರ್ತೀನಿ ತಗೋ.
ಆಗ್ಲಿ, ಯಾರು ಬೇಡವ, ನಾನೇನು ಕಳಿಸ್ಬಿಡ್ತೀನಿ ನಡಿ ಮಾವನ.
ಹಾ ಹಾ ಹೋಗ್ಬೇಡ.
ಅಯ್ಯಯ್ಯ, ನಾ ಏನ ದಾರಿ ನೋಡ್ಲಾರ್ದಕ್ಕೆ ನಾನೇನು ಗೊತ್ತಿಲ್ಲ ಊರ. ಯಪ್ಪ ನಾನೇ ಹೋಗ್ತೀನಿ, ನೀವು ಊಟ ಮಾಡ್ರಿ. ನಾನು ಹೋಗ್ಬರ್ತೀನ ಏನ, ಊಟ ಮಾಡಿ.
ಏ ಸಾದ್ಯಾ ಗೋಪಾಲಿ, ಎಷ್ಟು ಹೇಳಿದ್ರು ಕೇಳೋಲ್ಲಪ್ಪ ಬಸಕ್ಕ, ಹೋಗಿ ಕಳ್ಸ್ಯಾರ ಬರ್ರಿ.
ಬ್ಯಾಡಿ, ನಾನ ಹೋಗ್ತೀನಿ, ನನ್ಗೇನು ಊರ್ ದಾರಿ ಗೊತ್ತಿಲ್ಲ, ನೀವು ಊಟ ಮಾಡ್ರಪ್ಪ, ನಾ ಹೋಗ್ಬರ್ತೀನಿ.
ಏ ಗಂಗವ್ವ, ಆ ಹುಡುಗಿ ಹಂಗ್ಯಾಕಂತ ಅದು ಮಳ್ಯಾಕ ಸೋಟ್ ಕೋಳಿ ಹಂಗ ಯಾಕ ಹೆದ್ರೇತನದ?
ಹಿಂಗೆಲ್ಲ ನೋಡಿದ್ನಲ್ಲ ಹೆದ್ರಾಳ.
ಹಾ
ಗಂಗವ್ವ, ಯಾರಿಕ್ಕಿ? ನಾವಿರೋ ಜಾಗ ಸಿಕ್ ಸಿಕ್ಕವ್ರಿಗೆ ತೋರಿಸ್ಬೇಡ ಅಂತ ಹೇಳಿಲ್ಲ ನಿನಗ?
ಹಂಗಲ್ಲ ಈಕಿ ಅದ ಕೊರೆವನೂರಕ್ಕೆ ದಾರ್ಯಾಗ ಹತ್ಕೊಂತ ನಿಂತಿದ್ದ, ಅದಕ್ಕೆ ಕರ್ಕೊಂಡ್ ಬಂದೆ.
ಅಲ್ಲ, ನಾವ್ ಇರೋ ಜಾಗ ಯಾರಿಗೂ ಹೇಳ್ಬೇಡ ಅಂತ ಹೇಳಿಲ್ಲ ನಿನಗ?
ಹಾ ಅಯ್ಯ ನಾ ಏನ್ ತೋರ್ಸ್ಬೇಕಂತ ತೋರ್ಸಿಲ್ಲ, ಎಲ್ಲಾರು ಹಿಂಗೆ ಹೋಗ್ಬಿಟ್ಟಿರಿ ನೀವು.
ಹಿಂಗ ಕರ್ಕೊಂಡ್ ಬಂದ್ಬಿಡ್ತೀಯಲ್ಲ ಎಲ್ಲಾರ್ನು.
ಅಣ್ಣ ಈಕೆ ಅದಾಳಲ್ಲ ಸೀತವ್ವ ಅಂತ ಹೇಳಿ ಕೊರೆವನೂರಕ್ಕೆ ಅಂತ, ಈಕಿ ಸಣ್ಣಕ್ಕಿದ್ದಾಗನ ಇವ್ರಪ್ಪ ತೀರ್ಕೊಂಡು ಹೋದ್ನಂತ. ಇವ್ರವ್ವ ತನ್ನ ತಮ್ಮಗ ಕೊಟ್ಟು ಮದ್ವಿ ಮಾಡಿದ್ಲಂತ. ಆಕಿನೂ ದುರ್ಗವನ ಬ್ಯಾನ್ ಬಂದು ಮೂರ್ ತಿಂಗಳಾಗ ಸತ್ತು ಹೋದ್ಲಂತ. ಅವ್ ಮಾಡ್ಕೊಂಡು ಗಂಡ ಕೆಟ್ಟ ಕುಡ್ಕಂತ ದಿವ್ಸ ಕುಡಿಯೋದು ಬರೋದು ಹೊಡಿಯೋದು ಈಕಿಗೆ ಬಹಳ ತ್ರಾಸ ಮಾಡಾಕತ್ತಿದ್ನಂತ. ಒಂದ್ ದಿವ್ಸ ಈಕಿ ಮಕ್ಕೊಂಡಾಗ ಕೊಳ್ಳಂತ ಅಳಿ ಒಯ್ದು ಸೂಳಿ ಕೊಟ್ಟು ಬಂದಂತ. ಆ ನಮೂನಿ ಅಂತ ಅನುಭವಿಸಿ ಬೇಡ ಬೇಡ ನಾ ಬದುಕುದು, ಸಿಂಧೂರ್ ಲಕ್ಷ್ಮಣ ಅಂತ ಒಬ್ರು ಅದಾರ, ಅವ್ರ ಹತ್ರ ಹೋಗಿ ಗಂಡ ಹೆಂಡ್ರ ಬಾಳೆ ಸುದ್ದಿ ಮಾಡ್ತಾರಂತ ಹುಡ್ಕೋತ ಹೋದ್ರಾತಂತೇಳಿ ಅಡವ್ಯಾಗ ಬಂದಾಳ. ದಾರಿ ಸಿಗ್ಲಾರ್ದಂಗಾಗಿ ಇನ್ನು ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ತಿಳಿದಂಗಾಗಿ ಸಾಯಕ್ ಹೊಂಟಿದ್ಲು. ಅದಕ್ಕ ಕರ್ಕೊಂಬಂದು
ಏ ಸೀತವ್ವ, ಗಂಗವ್ ಹೇಳ್ದ ಕರೇನವ?
ಹೌದಣ್ಣ, ಗಂಗಾ ಹೇಳುತ್ತೆಲ್ಲ ಖರೆ ಐತಿ, ಖರೆ ಐತಣ್ಣ.
ಹೌದಾ?
ಗಂಗಾ ಹೇಳ್ತೆಲ್ಲ ಖರೇನೈತಿ.
ಅಲ್ಲವ, ಅಲ್ಲೇ ಊರಾಗ ಯಾರ್ದಾರ ಹಿರಿಯರ್ ಕಂದ ನಿನ್ ಗಂಡಕ್ ಬುದ್ಧಿ ಹೇಳ್ತಾರಲ್ಲ.
ಅಯ್ಯ ಹಿರಿಯರೆಲ್ಲರೂ ಒಂದೊಂದು ಸುಳಿತಾರಂತಣ್ಣ.
ಸೊ
ಮತ್ತ ಅವ್ರ ಚಾಕ್ರಿ ಮಾಡವ ಈಕಿ ಗಂಡ, ಮತ್ತ ಅವನ್ ಮಾತ ಎತ್ತಿಡ್ತಾರಣ್ಣ.
ಎಲ್ಲ ಊರಾಗ ಇಂಥದ ಪರಿಸ್ಥಿತಿ ಆಕತ್ತವ. ಆ ಹಿರಿತನ ಮಾಡ್ದ ಬಿಡ್ಬೇಕಾಗೈತೆ. ಏ ತಂಗಿ, ನಾನು ಎಲ್ಲ ವಿಚಾರ ಮಾಡ್ತೀನಿ. ಬಸ್ಸಾಗ ತಂದು ಬಿತ್ತೈತಿ, ಹೋಗ್ರಿ ಊಟ ಮಾಡ್ರಿ, ಊಟ ಮಾಡಿ ಮಲ್ಕೋರಿ.
ಬರ್ರಿ ಬರ್ರಿ ಎಲ್ಲರೂ ಮಕ್ಳು.
ಅಲ್ಲ, ಎಲ್ಲಾ ಮುಂಜಾನೆ ವಿಚಾರ ಮಾಡ್ತೀನಿ ನಾವು. ಅಲ್ವಾ, ಈಕಿ ಊರ ನಂಗೆ ನೆನಪು ಯಾವ ಊರಾಗ ಅಂದಿಲ್ಲವ?
ಕೊರೆವ್ನೂರು.
ಹ್ಞೂ ಕೊರೆವನೂರು ಅಂತದು ಎಂತದಂತ
ಹೌದು, ಆ ತಗೋ, ನಾನೆಲ್ಲ ವಿಚಾರ ಮಾಡ್ತೀನಿ.
ನಡಿ ಊಟ ಕೊಡ್ತಾನ.
ಊಟ ಕೊಡಿ.
ಮಾಮ, ನಮಗೂ ಹಸುವ ಇಲ್ಲ ಮಾಮ.
ಏ ಏ ಊಟ ಮಾಡ್ರು, ಬಸ್ಸಾಗ ತಂದು ಬಿದ್ದೈತಿ, ಎಲ್ಲ ಊಟ ಮಾಡ್ರಿ.
ಬ್ಯಾಡ ಬ್ಯಾಡ ಮಾಮ.
ಏ ನೀನು
ನಾನು ಅಲ್ಲಿ ನಿಮ್ ಜೋಡಿನ ಹೋಗ್ತೀನಿ.
ಅಲ್ಲೇ ನಡ್ರಿ ಮಕ್ಕಳು ನಡ್ರಿ.
ಹಾ, ಯಾರಿಗೆ ಊಟ ಬೇಡ ಮಕ್ಕೋರಿ, ಅದ ಬುತ್ತಿ ಮುಂಜಾನೆ ಉಣ್ಣೋಣ.